ನಾನು Divya Vasantha ಅವ್ರ ಹತ್ರನೇ ಮಾತಾಡಬೇಕು.
ದಯವಿಟ್ಟು ಪ್ಲೀಸ್ ಗೋ.
ಪ್ಲೀಸ್ ಮ್ಯಾಮ್, ಮಾತಾಡಿ ಮ್ಯಾಮ್, ಹೇಳಿ.
ಈಗ Divya Vasantha ಅವರೇ, ನಾನು ನಿಮ್ಮನ್ನು BTVನಲ್ಲಿ ಇರೋವಾಗಿಂದ ನೋಡ್ತಾ ಇದ್ದೀನಿ.
ಹಾ ಹಾ
ಎಷ್ಟು ಚಾನಲಲ್ಲಿ ಇದ್ರಿ, ಎಷ್ಟು ಚಾನಲ್ ಬದಲಾಯಿಸಿದ್ರಿ, ಯಾವ್ಯಾವ ಚಾನಲಲ್ಲಿ ಇದ್ರಿ, ಹೇಗಿದ್ರಿ ಎಲ್ಲ ನನಗೆ ಗೊತ್ತು.
ಹಾ
ಪ್ರತಿಯೊಂದು ನೀವು ಏನೇನು ಹೋರಾಟಗಳು ಮಾಡಿದ್ದೀರಾ ಅನ್ನೋದು ಗೊತ್ತು.
ಹ್ಮ್
ಈಗ ಫಸ್ಟ್ ಆಫ್ ಆಲ್ ನೀವು AnandGuruji ಅಂತ ತಗೊಂಡು ನೀವು ಇಷ್ಟುವರೆಗೂ ಮಾಡ್ತಾ ಇದ್ದೀರಾ ಅಲ್ವರಾ?
ಹ್ಮ್ ಹ್ಮ್
ಈಗ AnandGuruji ಎಲ್ಲೋ ಭೂ ಕಬಳಿಕೆ ಮಾಡಿಬಿಟ್ರು, ಗೌರ್ಮೆಂಟ್ ಲ್ಯಾಂಡ್ ಇದು ಮಾಡ್ಕೊಂಬಿಟ್ರು, ಆಶ್ರಮ ಮಾಡ್ಕೊಂಬಿಟ್ರು, ಮನೆ ಕಟ್ಕೊಂಬಿಟ್ರು ಅಂತ ಇದ್ದೀರಾ. ಕೇಳಕ್ಕೆ ನೀನು ಯಾರಮ್ಮ?
ನಾನು ಪಬ್ಲಿಕ್ ಮ್ಯಾಮ್.
ಪಬ್ಲಿಕ್ಕು
ಯಾಕೆ?
ಮಾಧ್ಯಮದವರ ಕೇಳ್ತೀನಿ ಅಂತಿದ್ದಾರೆ ಅವರು.
ಹಾ
ಮಾಧ್ಯಮದವರ ಕೇಳೋದಕ್ಕೆ ಅದಕ್ಕೆ ಅನ್ನೋದು ಒಂದು ಡಿಪಾರ್ಟ್ಮೆಂಟ್ ಇದೆ, DC ಇದೆ, ಉಪ ತಹಸೀಲ್ದಾರ್ ಇರ್ತಾರೆ, ಇದೆ.
ಹ್ಮ್ ಹ್ಮ್ ಹಾ
ನಾವು ಒಂದು ಪ್ರಜಾಪ್ರಭುತ್ವದಲ್ಲಿ ಕೇಳ್ಬೋದು, RTA form ಹಾಕೋಬೋದು, ಕೇಳ್ಬೋದು, ಅದಾಯಿತು ಆಯಿತಾ.
ಹ್ಮ್ ಹ್ಮ್
ಅದನ್ನು ಕೇಳೋದು ನ್ಯಾಯ ರೀತಿಯಾಗಿ ಕೇಳಬೇಕು.
ಹ್ಮ್
ಆವಾಗ ಅವರು ಗೌರ್ಮೆಂಟಿಂದ ಕಬಳಿಕೆ ಮಾಡ್ಕೊಂಡವರು, ಒತ್ತುವರಿ ಮಾಡ್ಕೊಂಡಿದ್ದಾರೋ, ಏನು ಮಾಡ್ಕೊಂಡಿದ್ದಾರೋ ಅವರು ಕೋರ್ಟಲ್ಲಿ ಬಂದು ನಿಂತ್ಕೊತಾರೆ.
ಹ್ಮ್
ಯಾರು ಮುಖ್ಯಸ್ಥರು, ಯಾರು ಅದಕ್ಕೆ ಅಂತ ಅಧಿಕಾರಿ ಇರ್ತಾರೋ ಅವ್ರ ಹತ್ರ ಉತ್ತರ ಕೊಡ್ತಾರೆ. ನೀವು ಇರೋದನ್ನ ಪಬ್ಲಿಕ್ ಮಾಡೋಕ್ಕೆ ಮೀಡಿಯಾದವರು ಒಪ್ಕೊತೀನಿ.
ಹ್ಮ್
ಅದನ್ನು ಮಾಡಿ ಅದನ್ನು ಒಪ್ಪಲಿಲ್ಲ ಅಂದರೆ ನೀವು ಸೆಟ್ಲ್ಮೆಂಟ್ಗೆ ಯಾವ ಥರಮ್ಮ ನೀವು ಅವ್ರಿಗೆ ಪ್ರೆಷರ್ ಕೊಡ್ತೀರಾ?
ಸೆಟ್ಲ್ಮೆಂಟ್ ಅಂತ ಬಂದ್ರಲ್ಲ ಮ್ಯಾಮ್, ಸೆಟ್ಲ್ಮೆಂಟ್ ನ ಯಾವಾಗ ಮಾಡಿದ್ವಿ, ಯಾವಾಗ ಕೇಳಿದ್ವಿ, ಅವ್ರು ಹೇಗೆ ಅವ್ರು ಮಾತಾಡಿದ್ರು, ಅದಕ್ಕೆ ಡಾಕ್ಯುಮೆಂಟ್ ಇದೆಯಾ, ಅವ್ರ ಹತ್ರ ಸಾಕ್ಷಿ ಇದೆಯಾ, ನಾವು ಕೇಳಿದಕ್ಕಿದ್ಯಾ?
ಹಾಂ, ಅದಿದೆ, ಡಾಕ್ಯುಮೆಂಟ್ ಇದೆ.
ಪ್ರೂವ್ ಮಾಡಿ ಮತ್ತೆ ಕೊಡಿ, ಕೊಡಿ ಮೀಡಿಯಾ ಕೊಡಿ.
ಇವಾಗ ಒಂದು ನಿಮಿಷ ಇರಮ್ಮ.
ಆ ಆ
ಇವಾಗ ನೀವು ಈ ಥರ ಮಾಡಿರೋದು ತಪ್ಪು ಅಂತ ಹೇಳಿ ಅವರು ಕಾನೂನು ಪ್ರಕಾರವಾಗಿ ಹೋಗಿ ಸ್ಟೇ ತಗೊಂಬಂದಿದ್ದಾರೆ.
ಆ ಆ ಯಾವ ವಿಚಾರಕ್ಕೆ ಸ್ಟೇ ತಗೊಂಡ್ಬಂದಿರೋದು? ಭೂ ಕಬಳಿಕೆ ವಿಚಾರಕ್ಕಲ್ಲ, ಎಲ್ಲ ವಿಚಾರಕ್ಕಲ್ಲ, ಒಂದೇ ವಿಚಾರಕ್ಕೆ ಅವ್ರು ಅದ್ರಲ್ಲಿ ಮೆನ್ಷನ್
ಎಲ್ಲ ವಿಚಾರಕ್ಕೂ
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಮಾಡಿದ್ದಾರೆ.
ಜೋರ್ ಮಾಡಿ
ಸ್ಟೇ
ಹಾ
ಮಾತಾಡಬೇಡಿ.
ತರುವಂತಹ ಅಗತ್ಯ ಯಾವ ಅನಿವಾರ್ಯಕ್ಕೆ ಬರುತ್ತೆ ಅಂತ ಗೊತ್ತಿರುತ್ತಲ್ವಾ ಮೇಡಮ್?
ಯಾಕೆ ಅಂದರೆ ಅವರು ಒಂದು
ಅಲ್ಲಲ್ಲ, ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ ಶ್ರೀಮತಿ ಜಯಮ್ಮ ಅವರೇ, ಸ್ಟೇ ಯಾವ ಕಾರಣಕ್ಕೆ ತರ್ತಾರೆ ಅಂತ ಗೊತ್ತಿರುತ್ತೆ ಅಲ್ವಾ? ಒಂದು ಅಂಥದ್ದು ಏನಾದ್ರು ತಪ್ಪು ಮಾಡಿರ್ತೀನೇನೋ, ಆ ಮುಜುಗರದಿಂದ ತಪ್ಪಿಸ್ಕೊಳ್ಬೇಕು ಅಂತನೋ ಮತ್ತೆ?
ಹೌದು, ಹಂಗಲ್ಲ, ಆ ಥರ ಎಲ್ಲ ಏನೂ ಇಲ್ಲ.
ಹ್ಮ್
ಇವಾಗ ಒಂದು ಗುರೂಜಿಯವರು ಅವರು ಒಂದು ಕರ್ನಾಟಕದಲ್ಲೇ ಆಗ್ಬೋದು, ಎಲ್ಲ ಹೆಣ್ಮಕ್ಳು ಅವರು ಮಾತಾಡಿರೋದು ಒಂದೊಂದು ನೋಡಿದ್ರೆ ಬೇರೆ ಥರ ಇದೆ.
ಹ್ಮ್ ಹ್ಮ್ ಹ್ಮ್
ಹೆಣ್ಣು ಮಕ್ಕಳನ್ನ ಬೇರೆ ಥರ ನೋಡ್ತಾರೆ, ಹೆಣ್ಣು ಮಕ್ಕಳನ್ನ ಬೇರೆ ಥರ ಉಪಯೋಗಿಸ್ಕೊಂತ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರದ್ದು ಅಷ್ಟು CD ಇದೆ, ನನ್ನ ಹತ್ರ ಇಷ್ಟು CD ಇದೆ ಅಂತ ಹೇಳಿ ಮಾತಾಡುವಾಗ ಈಗ ಅವ್ರಿಗೆ ಅವಮಾನ ಆಗಬೇಕಾದ್ರೆ
ಹ್ಮ್ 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 ಆ ಕಡೆಯಿಂದ ಬಂದು ಉತ್ತರನೂ ಕೇಳಿಸ್ಕೊಂಡಿರ್ತೀರಿ ಇದಾದ್ಮೇಲೆ.
ಅದೇನೇ ಅವಮಾನಗಳು ಆ ಥರ ಆದಾಗ
ಅಲ್ಲಲ್ಲ ಅಲ್ಲ, ಇವರ ಕಾನ್ವರ್ಸೇಷನ್ ಅಲ್ಲಿ ಗುರೂಜಿಯವ್ರ ಬಾಯಿಂದ ಬಂದಿರೋ ಪದಗಳನ್ನು ಕೇಳಿಸ್ಕೊಂಡಿರ್ತೀರಿ.
ಗುರೂಜಿಯವ್ರ ಬಾಯಿಂದ ಬಂದಿದ್ರು ಅವ್ರು ಯಾವ ಒಂದು ಗುರೂಜಿ ಅಂತ ಹೇಳ್ಬಿಟ್ಟು ಅವ್ರು ಯಾರು ಸನ್ಯಾಸತ್ವ ತಗೊಂಡಿಲ್ಲ, ಅವರು ಒಂದು ಫ್ಯಾಮಿಲಿ ಮ್ಯಾನೆ.
ಹ್ಮ್
ಹಂಗಂತ ಗುರುಜಿಯವ್ರು 5 ಜನ ಹೆಣ್ಮಕ್ಳ
ಇರಮ್ಮ
ಒಂದ್ ಸೆಕೆಂಡ್,
ಜೊತೆ ಮಲ್ಕೊಂಡ್ರು ಪರವಾಗಿಲ್ಲ.
ಒಂದು ನಿಮಿಷ,
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ದಿವ್ಯ ಅವರೇ.
ಹಾ
ಅವ್ರು ಯಾವ ಸನ್ಯಾಸತ್ವ ತಗೊಂಡಿಲ್ಲ
ಹಾ ಹೌದು,
ಹ್ಮ್ ಹ್ಮ್
ಆಯ್ತಾ?
ಸನ್ಯಾಸತ್ವ ತಗೊಂಡಿಲ್ಲ.
ಹ್ಮ್ ಹ್ಮ್
ನಾನು ಮದುವೆ ಆಗಿಲ್ಲ, ನಾನೆಲ್ಲ ಕಾವಿ ಕಟ್ಕೊಂಡು ನಾನು ಮಠ ಮಾಡ್ಕೊಂಡು ಕುತ್ಕೊಂಡಿಲ್ಲ.
ಹ್ಮ್ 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 ಹ್ಮ್
ಹ್ಮ್
ಅವರು ಒಂದು ಮದುವೆ ಆಗಿ ಮಕ್ಕಳು, ಮರಿ ಮೊಮ್ಮಕ್ಕಳು, ಅಕ್ಕ ತಂಗಿ, ಸಂಸಾರಸ್ಥರು.
ಹ್ಮ್ ಸಂಸಾರಸ್ಥರು. ಹ್ಮ್
ಅವ್ರಿಗೇನೋ ಒಂದು ಇದಿತ್ತು, ಅವ್ರಿಗೂ ದೇವ್ರದ್ದು ಒಲ್ದಿದೆ, ಅವ್ರು ಮಠ ಮಾಡ್ಕೊಂಡಿದಾರೋ, ದೇವ್ರಿಗೆ ಜ್ಯೋತಿಷ್ಯ ಹೇಳ್ತಾ ಇದಾರೋ, ಅವ್ರು ಮಾಡ್ಕೊಂಡು ಹೋಗ್ತಾ ಇದಾರೆ.
ಹ್ಮ್ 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 ಸೊ ಆ ಪದ ಬಳಕೆ ಮಾಡ್ಬೋದಾ?
ಅದನ್ನ ಬಿಟ್ಟು
ಆ ನಂಬರ್ನ ನಾನಂತೂ I am really sorry, ಆ ಪದ ಹೇಳಕ್ ನಾನು ರೆಡಿ ಇಲ್ಲ.
ಹಾಂ,
ಅವ್ರ ಬಾಯಿಗಿಂತ ನೀವು ಹೇಳಿದ್ರೆ ಭಾರಿ ಚೆನ್ನಾಗಿರುತ್ತೆ. ಗುರೂಜಿ ಅವರ ವರ್ಷನ್ ಏನಾಗಿತ್ತು?
ಈಗ ಒಂದು ಮನುಷ್ಯನ ಸಂಸಾರ, ಹಾಂ
ಸಂಸಾರಸ್ಥರು ಅವ್ರು ಮದುವೆ ಮಾಡ್ಕೋಬಹುದು, ಮಕ್ಕಳು ಮಾಡ್ಕೋಬಹುದು, ಡೆಫಿನೆಟ್ಲಿ ಯಾವುದೇ ಸಮಸ್ಯೆ ಇಲ್ಲ.
ಹಾಂ,
ಅದನ್ನು ಹೊರತುಪಡಿಸಿ ಅವ್ರು ಬೇರೆ ಪದವನ್ನು ಬಳಕೆ ಮಾಡಿದ್ದಾರೆ.
ಈಗ ಬೇರೆ ಪದನ ಒಂದು ಮನುಷ್ಯನಿಗೆ ಯಾರಿಗೇ ಆಗಲಿ ಮೇಡಮ್, ನಾನು ಹೇಳ್ತೀನಿ.
ನಿಮ್ ಗಮನಕ್ಕೆ ಬಂದಿದ್ಯಾ? ಹಾ ಹ್ಮ್ ಹ್ಮ್.